ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಟೇಸ್ಟಿಯಾದ ಉಪ್ಪಿನಕಾಯಿ ಯಾರಿಗೆ ಬೇಡ ಹೇಳಿ? ಊಟ ಮಾಡುವಾಗ ಒಂದು ಸ್ಪೂನಷ್ಟು ಉಪ್ಪಿನಕಾಯಿ ಇದ್ದರೆ ಊಟ ಯಾವಾಗಲೂ ಸೂಪರಾಗಿರ್ತದೆ. ಬನ್ನಿ, ಇವತ್ತು ಅಮಟೆಕಾಯಿ ಹಾಗೂ ಕಣ್ಣಿಲೆ ಹಾಕಿ ನಾನು ನಿಮಗೊಂದು ಸೂಪರ್ ಟೇಸ್ಟ್ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೇನೆ. ಏಳೆಂಟು ಹಸಿಮೆಣಸು ಹೆಚ್ಚಿ ಇಟ್ಟಿದ್ದೇನೆ. ಒಂದೆರಡು ಕಪ್ನಷ್ಟು ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಇಟ್ಕೊಳ್ಬೇಕು. ಹಸಿ ಶುಂಠಿ ಕೂಡ ಚೆನ್ನಾಗಿ ಹೆಚ್ಚಿ ಇಟ್ಕೊಳ್ಳಿ. ಅಮಟೆಕಾಯಿಯನ್ನು ನೀರಿಂದ ಚೆನ್ನಾಗಿ ತೊಳೆದು ಬೇರೆ ಶುಭ್ರ ಬಟ್ಟೆಯಿಂದ ನೀರಿನ ಅಂಶವನ್ನೆಲ್ಲ ತೆಗೆದು ಇಟ್ಕೊಳ್ಳಿ. ಇವಾಗ ಒಂದೊಂದನ್ನೇ ಜಜ್ಜಿ ನಾನು ಒಂದು ಸೈಡ್ಗೆ ಇಟ್ಕೊಳ್ತಾ ಇದ್ದೇನೆ. ಕಣಿಲೆ ಎಲ್ಲ ಹೆಚ್ಚಿ ಇಡುವ. ಒಣಮೆಣಸು ನಾನೊಂದು ಇಪ್ಪತ್ತೈದರಷ್ಟು ತೆಗೆದುಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಒಣಮೆಣಸು ಹಾಕಿ ಆರು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೇನೆ. ಇಂಗು, ಇಂಗಿನ ನೀರನ್ನು ಕೂಡ ಇಟ್ಕೊಳ್ಳಿ. ಇವಾಗ ರೆಡಿ ಮಾಡಿಟ್ಟ ಎಲ್ಲ ಸಾಮಗ್ರಿಗಳನ್ನು ಬೆರೆಸಿದರೆ ಆಯಿತು. ಒಣಮೆಣಸು ಸಾಸಿವೆಯನ್ನು ಕಡಿಯಲು ಬೇಯಿಸಿ ಆರಿಸಿದ ನೀರನ್ನು ಉಪಯೋಗಿಸಿಕೊಳ್ಳಿ. ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಒಂದು ಕಂಟೈನರಲ್ಲಿ ಹಾಕಿ ನಾವು ತೆಗೆದಿಡುವ. ಈ ರೆಸಿಪಿಯನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹಾಗೂ ಹೆಚ್ಚಿನ ಹೊಸ ರುಚಿಯಾದ ರೆಸಿಪಿಗೆ not just spices ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಎಲ್ಲ ರೆಸಿಪಿಯನ್ನು ಶೇರ್ ಮಾಡಿ. ವಂದನೆಗಳು.